Stop blaming your parents. ಅಪ್ಪ ಅಮ್ಮನನ್ನ ಎಷ್ಟು ದಿನ ಅಂತ ದೂರ್ತೀರಿ, ಎಷ್ಟು ಕಂಪ್ಲೇಂಟ್ ಹೇಳ್ತೀರಿ? ನಿಮ್ ತಂದೆ ತಾಯಿ ತಪ್ಪು ಮಾಡಿದ್ರು ಅಂತ ವಾದ ಮಾಡಿ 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 ಅವರಿಗೆ ಅವ್ರ ತಪ್ಪನ್ನ ಮನವರಿಕೆ ಮಾಡಿಕೊಡೋ ಹೊತ್ತಿಗೆ ನಿಮ್ಗೆ ಮಗ ಹುಟ್ಟಿರ್ತಾನೆ. ಅಪ್ಪ you are wrong ಅಂತ ತಕರಾರು ತೆಗೆದಿರ್ತಾನೆ. ಹಿರಿಯರನ್ನ ಬ್ಲೇಮ್ ಮಾಡೋದನ್ನ ನಿಲ್ಲಿಸಿ. ಹಿಂದೆ ನಿಂತು ಕ್ಯಾರಿಯರ್ ಹಿಡ್ಕೊಂಡು ಸೈಕಲ್ ತುಳಿಯೋದನ್ನ ಕಲಿಸಿದ ಅಪ್ಪ ಅಲ್ಲೇ ಫೀಲ್ಡ್ ಅಲ್ಲಿ ಉಳ್ಕೊಂಡ್ಬಿಟ್ಟಿದ್ದಾನೆ. ನೀವೀಗ ಮೇನ್ ರೋಡ್ ಅಲ್ಲಿ ಪೆಡಲ್ ಮಾಡ್ತಾ ಇದ್ದೀರಿ. Just go ahead. ಇನ್ಮೇಲೆ ನಿಮ್ಮ ದಾರಿ ನಿಮ್ಮದು. ಅಪ್ಪನ ಗ್ರಾಚ್ಯುಟಿ ಅಮೌಂಟ್ನಲ್ಲಿ, ಪೆನ್ಷನ್ ದುಡ್ಡಲ್ಲಿ ನಾನೊಂದು ಆಟೋ ತಗೋತೀನಿ, ಅಮ್ಮನ ಒಡವೆ ಮಾರಿ ಟ್ಯಾಕ್ಸಿ ತಗೊಂಡು ಅದಕ್ಕೆ ಅಪ್ಪ ಅಮ್ಮನ ಆಶೀರ್ವಾದ ಅಂತ ಬರ್ಸ್ತೀನಿ ಅಂತ ನೀವು ಹೊರಟ್ರೆ ಅದಕ್ಕಿಂತ ಸ್ಟುಪಿಡ್ ಆದದ್ದು ಇನ್ನೊಂದಿದೆಯಾ? ಟ್ಯಾಕ್ಸಿ ಇಡಬೇಕು ಅನ್ನೋದೇ ನಿಮ್ಮ ನಿಶ್ಚಯ ಆದ್ರೆ ನೀವು ಮೊದಲು ಡ್ರೈವಿಂಗ್ ಕಲ್ತ್ಕೊಳ್ಳಿ. ನೀವು ಕೆಲವು ದಿನ ಟ್ಯಾಕ್ಸಿ ಓಡಿಸಿ, ಆಮೇಲೆ ಸಾಲ ಮಾಡಿ ನೀವೇ ಒಂದು ಕಾರ್ ತಗೊಂಡು ಅದರಲ್ಲಿ ಅಪ್ಪ ಅಮ್ಮನ ಒಂದು ಡ್ರೈವ್ ಕರ್ಕೊಂಡು ಹೋಗಿ. ಅದು ಬಿಟ್ಟು ಅವ್ರ ಜೀವಮಾನ ಪರ್ಯಂತ ದುಡಿದ ಹಣನ ಕಡೆಗಾಲದಲ್ಲಿ ಕಿತ್ಕೊಂಡು ಹೋಗೋದಕ್ಕೆ ನೀವ್ಯಾರು?